ಅನ್ನ ಊಟ ಮಾಡಿದರೆ ತೂಕ ಜಾಸ್ತಿ ಆಗುತ್ತಾ, ತೂಕ ಇಳಿಸ್ಕೊಳ್ಳೋಕ್ಕೆ ಇದು ತುಂಬಾ ಕಷ್ಟ ಆಗುತ್ತಾ ಅನ್ನುವಂತಹ ವಿಷಯವನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾರ್ಮಲ್ ಆಗಿ ತೂಕ ಇಳಿಸ್ಕೊಳ್ಳೋರಿಗೆ ಫಸ್ಟ್ ಹೇಳೋದೇ ಅನ್ನವನ್ನು ಜಾಸ್ತಿ ತಿನ್ನಬೇಡಿ ಅಂತ ಹೇಳಿ. ಜಾಸ್ತಿ ತಿನ್ನಬಾರ್ದು ಹೌದು, ಆದರೆ ಮಿತವಾಗಿ ತಿಂದರೆ ಯಾವುದೂ ಕೂಡ ಅಷ್ಟೊಂದು ಪ್ರಾಬ್ಲಮ್ ಆಗಲ್ಲ ಲಿಮಿಟಲ್ಲಿ ತಿಂದಾಗ. ನಾರ್ಮಲ್ ಆಗಿ ಹೇಳೋದಂತ ಹೇಳಿದರೆ ಅನ್ನದಲ್ಲಿ ವಿಟಮಿನ್ ಬಿ ಎಲ್ಲ ಜಾಸ್ತಿ ಇರೋದ್ರಿಂದ ಇದು ತುಂಬ ಈಸಿಯಾಗಿ ನಮಗೆ ಜೀರ್ಣವಾಗುವಂತಹ ಒಂದು ಆಹಾರ ಪದಾರ್ಥ. ತುಂಬ ಬೇಗನೆ ಜೀರ್ಣ ಆಗುತ್ತೆ, ಜೀರ್ಣಕ್ಕೆ ಅಷ್ಟೊಂದು ಕಷ್ಟ ಆಗೋದಿಲ್ಲ. ಸೊ ಅನ್ನವನ್ನು ತಿನ್ನುವಾಗ ಕೂಡ ಕೆಲವೊಂದು ಮುನ್ನೆಚ್ಚರಿಕೆಗಳನ್ನು ನಾವು ತಗೊಂಡ್ರೆ ತೂಕ ಜಾಸ್ತಿ ಆಗುವಂತಹ ಟೆನ್ಷನ್ ಅಷ್ಟೊಂದು ಇರೋದಿಲ್ಲ ನಮಗೆ. ಇದರಲ್ಲಿ ಮೊದಲನೇ ಪಾಯಿಂಟ್ ಅಂತ ಹೇಳಿದರೆ, ಕೆಲವೊಬ್ಬರಿಗೆ ಒಂದೇ ಸರಿಗೆ ತುಂಬ ಜಾಸ್ತಿ ಊಟ ಮಾಡುವಂತಹ ಅಭ್ಯಾಸ ಎಲ್ಲ ಇರುತ್ತಲ್ಲ, ಸೊ ಅದರ ಬದಲಾಗಿ ಅನ್ನವನ್ನು ಊಟ ಮಾಡುವಂತಹ ಸಿಚುವೇಶನ್ ಇದ್ದರೆ ಕಂಪ್ಲೀಟಾಗಿ ಅನ್ನವನ್ನು ಬಿಡೋದರ ಬದಲು ಸ್ವಲ್ಪ ಊಟ ಮಾಡಬಹುದು, ಕ್ವಾಂಟಿಟಿಯನ್ನು ನಾವು ಕಡಿಮೆ ಮಾಡ್ಕೊಳ್ಬಹುದು. ಇದರಿಂದ ಕೂಡ ತೂಕ ಜಾಸ್ತಿ ಆಗುತ್ತೆ ಅನ್ನುವಂತಹ ಟೆನ್ಷನ್ ಇರೋದಿಲ್ಲ. ಇನ್ನೊಂದು ಪಾಯಿಂಟ್ ಅಂತ ಹೇಳಿದರೆ, ನಾರ್ಮಲ್ ಆಗಿ ಅನ್ನ ಊಟ ಮಾಡುವಾಗ ಅನ್ನದ ಜೊತೆಯಲ್ಲಿ ಸಾಂಬಾರು, ಪಲ್ಯ ಎಲ್ಲ ಕೂಡ ಯೂಸ್ ಮಾಡ್ತೀವಿ ಅಲ್ವಾ. ಸೊ ಕೆಲವೊಬ್ಬರು ಸಲಾಡ್ಸ್ ಎಲ್ಲ ಕೂಡ ಯೂಸ್ ಮಾಡ್ತಾರೆ. ಸೊ ಆ ಥರ ಮಾಡುವಾಗ ನಾವು ಅನ್ನದ ಬದಲಿಗೆ, ಅಂದರೆ ಅನ್ನದ ಪ್ರಮಾಣವನ್ನು ಕಡಿಮೆ ಮಾಡಿಕೊಂಡು ಅದರ ಬದಲಾಗಿ ತರಕಾರಿಗಳನ್ನು, ಸೊಪ್ಪುಗಳನ್ನು, ಹಾಗೆ ಸಲಾಡ್ಸ್ ಏನಾದರೂ ತಿನ್ನೋದಿದ್ರೆ ಅದನ್ನೆಲ್ಲ ಜಾಸ್ತಿ ಯೂಸ್ ಮಾಡ್ಬೋದು. ಇವಾಗ ಪಲ್ಯ ಯೂಸ್ ಮಾಡೋದಿದ್ರೆ ಅನ್ನದ ಪೋರ್ಷನ್ ಕಡಿಮೆ ಇಟ್ಕೊಂಡು ಪಲ್ಯವನ್ನು ಜಾಸ್ತಿ ತಿನ್ಬಹುದು. ಇದರಿಂದ ಕೂಡ ಪೋಷಕಾಂಶಗಳೆಲ್ಲ ಸಿಗುತ್ತೆ ನಮ್ಮ ದೇಹಕ್ಕೆ, ಆದರೆ ತೂಕ ಜಾಸ್ತಿ ಆಗುವಂತಹ ಟೆನ್ಷನ್ ಇರೋದಿಲ್ಲ. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ನಾರ್ಮಲ್ ಆಗಿ ಕೋಸಂಬರಿ ಅಥವಾ ಈ ಥರ ಎಲ್ಲ ಕಾಳುಗಳ ಸಾಂಬಾರೆಲ್ಲ ಕೂಡ ನಾವು ಕಾಳುಗಳನ್ನು ಯೂಸ್ ಮಾಡ್ತೀವಿ ಅಲ್ವಾ ಅಡುಗೆಯಲ್ಲಿ. ಸೊ ಅನ್ನದ ಬದಲಾಗಿ ನಾವು ಇದನ್ನು ಕೂಡ ಜಾಸ್ತಿ ಜಾಸ್ತಿ ಯೂಸ್ ಮಾಡ್ಬೋದು. ಅಂದರೆ ಅನ್ನವನ್ನು ಸ್ವಲ್ಪ ಊಟ ಮಾಡಿಕೊಂಡು ಸಾಂಬಾರು ಹಾಕೊಳ್ಳೋದಿದ್ರೆ ಆ ಕಾಳುಗಳನ್ನೆಲ್ಲ ಜಾಸ್ತಿ ತೊಗೊಂಡಾಗ ಏನಾಗುತ್ತೆ, ಪ್ರೋಟೀನ್ ಸಿಗುತ್ತೆ ನಮ್ಮ ದೇಹಕ್ಕೆ. ಇದು ಹೆಲ್ದಿಯಾಗಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ನಮ್ಮ ದೇಹಕ್ಕೆ ನಾವು ಅನ್ನವನ್ನು ಏನು ಜಾಸ್ತಿ ತಿಂತಾ ಇರ್ತೀವಿ ಆ ಪ್ರಮಾಣವನ್ನು ಕೂಡ ಕಡಿಮೆ ಮಾಡ್ದಂಗೆ ಆಗುತ್ತೆ, ತೂಕ ಇಳಿಸ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ ಇದು. ಹಾಗೆಯೇ ಇನ್ನೊಂದು ಅಂತ ಹೇಳಿದರೆ, ನಾರ್ಮಲ್ ಆಗಿ ವೈಟ್ ರೈಸ್ನ ತುಂಬ ಜನ ಯೂಸ್ ಮಾಡೋದಲ್ವ. ಸೊ ಈ ವೈಟ್ ರೈಸ್ ಬದಲಿಗೆ, ಅಂದರೆ ಬೆಳ್ತಿಗೆ ಅಕ್ಕಿ ಅಂತ ನಾವೇನು ಹೇಳ್ತೀವಿ ಅದರ ಬದಲಿಗೆ ಕುಚ್ಚಲಕ್ಕಿ ಅನ್ನ ಅಥವಾ ಏನು ಪಾಲಿಷ್ ಮಾಡದೇ ಇರುವಂತಹ ಅಕ್ಕಿಯಿಂದ ಮಾಡಿರುವ ಅನ್ನ ಊಟ ಮಾಡಿದರೆ ತುಂಬಾ ಒಳ್ಳೆಯದು. ಅದರಿಂದಾಗಿ ನಮಗೆ ಬೇರೆ ಬೇರೆ ರೀತಿಯ ವಿಟಮಿನ್ಸ್ಗಳೆಲ್ಲ ಸಿಗುತ್ತೆ, ಪೋಷಕಾಂಶಗಳೆಲ್ಲ ಕೂಡ ಸಿಗುತ್ತೆ ದೇಹಕ್ಕೆ. ಆವಾಗ ಏನಾಗುತ್ತೆ, ನಮ್ಮ ದೇಹ ಆರೋಗ್ಯವಾಗಿ ಇರಬಹುದು, ಹಾಗೆಯೇ ತೂಕ ಕೂಡ ತುಂಬ ಜಾಸ್ತಿ ಆಗುವಂತಹ ಚಾನ್ಸಸ್ ಇರೋದಿಲ್ಲ. ಇನ್ನೊಂದು ಪಾಯಿಂಟ್ ಅಂತ ಹೇಳಿದರೆ, ಒಂದೇ ಸಾರಿಗೆ ಜಾಸ್ತಿ ತಿನ್ನೋ ಬದಲು ಸ್ವಲ್ಪ ಸ್ವಲ್ಪ, ಅಂದರೆ ನಾವು 3 ಟೈಮ್ಸ್ ತಿನ್ನೋದಿದ್ರೆ 4 ಟೈಮ್ಸ್ ಮಾಡ್ಕೊಳ್ಬೋದು, ಆದರೆ ಪ್ರಮಾಣವನ್ನು ಕಡಿಮೆ ಮಾಡ್ಕೊಳ್ಬಹುದು. ಒಂದೇ ಸಾರಿ ಜಾಸ್ತಿ ತಿಂದಾಗ ಏನಾಗುತ್ತೆ, ದೇಹಕ್ಕೆ ಅಗತ್ಯವಾಗಿ ಎಷ್ಟು ಬೇಕು ಅದಕ್ಕಿಂತ ಜಾಸ್ತಿ ನಾವು ಇನ್ಕೇಸ್ ತಿಂದರೆ ಆ ಎಕ್ಸ್ಟ್ರಾ ಏನು ತಿಂದಿರ್ತೀವಲ್ಲ ಅದು ನಮಗೆ ಕೊಬ್ಬಾಗಿ ಪರಿವರ್ತನೆ ಆಗ್ತಾ ಇರುತ್ತೆ. ಸೊ ಅದರ ಬದಲಾಗಿ ಸ್ವಲ್ಪ ಸ್ವಲ್ಪ ಟೈಮ್ ಗ್ಯಾಪ್ ಕೊಟ್ಕೊಂಡು ಊಟ ಮಾಡಿದರೆ ಅಷ್ಟೊಂದು ಪ್ರಾಬ್ಲಮ್ ಇರೋದಿಲ್ಲ. ತೂಕ ಇಳಿಸ್ಕೊಳ್ಳೋರು ಕಂಪ್ಲೀಟಾಗಿ ಅನ್ನವನ್ನು ತಿಂದೇ ಇರುವ ಬದಲಿಗೆ ಈ ಥರ ಪ್ರಿಕಾಷನ್ಸ್ಗಳನ್ನು ತಗೊಂಡು ಅನ್ನದ ಪ್ರಮಾಣವನ್ನು ಕಡಿಮೆ ತಿಂದರೆ ತೂಕ ಜಾಸ್ತಿ ಆಗುವಂತಹ ಟೆನ್ಷನ್ ಇರೋದಿಲ್ಲ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.